ಇವತ್ತು ತೋರಿಸೋ ರೆಸಿಪಿ ನೀವೇನಾರ ಟ್ರೈ ಮಾಡ್ರಿಪ್ಪ ಅಂತಂದ್ರೆ ಗ್ಯಾರಂಟಿ ನನ್ಗೆ ಹೇಳ್ತೀರಿ, ಜಯ ರೆಸಿಪಿ ಭಾರಿ ಇತ್ತ, thank you, ಭಾಳ ಅಂದ್ರೆ ಭಾಳ ಟೇಸ್ಟಿ ಇತ್ತು ಅಂತ ಹೇಳ್ತೀರಿ. ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಸಖತ್ ಟೇಸ್ಟಿ ಕೊಡ್ತೈತಿ. ಮತ್ತು ವಾರದಾಗ ಒಂದ್ಸತಿ ಇದನ್ನ ತಿನ್ನೋದ್ರಿಂದನೂ ಭಾಳ ಬೆನಿಫಿಟ್ಸ್ ಐತಿ. ಯಾವ್ದಿದ, ಹೆಂಗೆ ಮಾಡೋದು, ಎದ್ರಿಂದ ಮಾಡೇನಿ ಅಂತ ಡೀಟೇಲ್ ಆಗಿ ನೋಡೋನು ಬರ್ರಿ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
Already thumbnail ನೋಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿರ್ತೈತಿ ನಾ ಇವಾಗ ಹಸಿ ಪಪ್ಪಾಯಿಂದನ ಮಾಡಕತ್ತೇನೆ ಅಂತ ಹೇಳಿ. ನೋಡಿಲ್ಲ, ನಾ ಒಂದು ಹಸಿ ಪಪ್ಪಾಯ ತೊಗೊಂಡೇನಿ. ಚಂದಂಗಿ ತೊಳೆದ ಇದ್ರದ ಮ್ಯಾಲಿಂದ ಇದೇನು ಒಂದು ಸಿಪ್ಪಿ ಇರ್ತೈತಲ್ಲ, ಇದನ್ನ ತೆಗಿಬೇಕು. ನಾ ನಿಮಗೆ ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಾಗ ಹೇಳೇನಿ ಯಾಕೆ ನಾವು ಸಿಪ್ಪಿ ತೆಗಿತೀವಿ ಅಂತಂದ್ರೆ, ಇಲ್ಲೇ ಭಾಳ ಕೆಮಿಕಲ್ ಯೂಸ್ ಮಾಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬೆಳೆಸಿರ್ತಾರೋ ಬೆಂಗಳೂರಾಗ. ಹಿಂಗಾಗಿ ಅವ್ರಿಗೂ ಆಪ್ಷನ್ ಇಲ್ಲ ಪಾಪ, ಏನು ಅನ್ನಕ್ಕೆ ಬರಂಗಿಲ್ಲ. ಅದಕ್ಕೆ ಮ್ಯಾಲಿನ ಸಿಪ್ಪಿ ತೆಗಿತೇವಿ, ತೊಳೆದ್ರದೆಲ್ಲ ಹೋಗಂಗಿಲ್ಲ ಅನ್ನೋ ರೀಸನ್ಗೆ. ಆಮೇಲೆ ಇದನ್ನ ಹಿಂಗೆ ಕಟ್ ಮಾಡ್ಕೊಂದಿನಿ ನೋಡ್ರಿ. ನಂಗೆ ಅಂಗಡಿಯ ನಾವು ಭಾಳ ಹಸಿ ಐತಿ ತೊಗೊಂಡು ಹೋಗ್ರತ್ತೆ ಮೋಸ ಮಾಡ್ಯಾನು. ಆ್ಯಕ್ಚುಲಿ ಒಳಗೆ ಸ್ವಲ್ಪ ಹಣ್ಣಾಗಿ ಬಿಟ್ಟಿತ್ತದ, ಪರವಾಗಿಲ್ಲ, ಮಕ್ಕಳಿಗೆ ಭಾಳ ಇಷ್ಟ ಆಗ್ತೈತಿ ಹಿಂಗಿದ್ರೆ. ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಇರ್ತೈತಿ ಮತ್ತು ಸ್ವಲ್ಪ ಕಸ್ರೆ ಕಸ್ರೆನೂ ಇರ್ತೈತಿ. ನಾವು ಭಾಳ ಜನ ಯಾಕೆ ಉಪಯೋಗಿಸ್ತೇವಪ್ಪ ಅಂತಂದ್ರೆ, ಮೇನ್ ಇದು ಏನು ಮಾಡ್ತೈತೆ ಅಂದ್ರೆ ಬ್ಲಡ್ ಪ್ಲೇಟ್ಲೆಟ್ಸ್ ಅಂತ ಏನು ಕರಿತಾರಲ್ಲ, ಡೆಂಗ್ಯೂ ಆದಾಗದು ಎಲ್ಲ ಕಡಿಮೆ ಆಗಿರ್ತೈತಿ, ಅವಾಗ ಇದನ್ನ ಹೆಚ್ಚು ಮಾಡೋಕ್ಕಾಗಿರ್ಬೋದು. ಯಾರೆಲ್ಲ ಪಪಾಯಲ್ಲಿ ರಸ ಕುಡಿಯಂಗಿಲ್ಲ ಅಂತಾರೋ ಅವ್ರು ಇದನ್ನ ಟ್ರೈ ಮಾಡೋದು ಭಾಳ ಬೆನಿಫಿಟ್. ರೋಗ ನಿರೋಧಕ ಶಕ್ತಿನೂ ಇದು ಜಾಸ್ತಿ ಆಗ್ತೈತಿ, ಜೀರ್ಣಕ್ರಿಯೆಗೆ ಭಾಳ ಹೆಲ್ಪ್ ಮಾಡ್ತೈತಿ. ಮತ್ತು ಇದ್ರೊಳಗೆ ಕ್ಯಾಲ್ಶಿಯಮ್ ಭಾಳ ಜಾಸ್ತಿ ಇರೋದ್ರಿಂದ ಮೂಳೆಗಳಿಗೂ ಇದು ಭಾಳ ಭಾಳ ಇಂಪಾರ್ಟೆಂಟ್. ಸ್ಪೆಷಲಿ ಈ ಮೆನೋಫಾಸ್ ಆದಮೇಲೆ ಬರುವಂಥ ಮೂಳೆಗಳ ಸವೆತದ ರೋಗಗಳನ್ನು ಇದು ತಡೆಗಟ್ತೈತಿ. ಅವರು ಅವ್ರ ಡಯಟ್ ಒಳಗೆ ಇದನ್ನ ಸೇರಿಸ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಹಿಂಗೆ ಇದನ್ನ ಚಂದಂಗಿ ತುರಿಬೇಕು. ಸೊ ನೀವು ಈ ತುರಿದ್ರಿಂದ ನೀವು ಅಗೇನ್ ಪಲ್ಯ ಆದರೂ ಮಾಡ್ಬೋದು, ಸ್ವೀಟ್ ಆದರೂ ಮಾಡ್ಬೋದು, ಭಾಳ ಮಸ್ತ್ ಇರ್ತೈತಿ. ಬಟ್ ನಾನು ನಿಮಗೆ ಇವತ್ತು ಒಂದು ರೆಸಿಪಿ ತೋರ್ಸಾತೀನಿ. ಅದು ಪಲ್ಯ ಮಾಡೋದ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಹಿಂಗೆಲ್ಲ ತುರಿದ ಇದನ್ನ ಸೈಡ್ಗೆ ಇಟ್ಕೊಂಡು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ ಇದಕ್ಕೆ. ಸಿಂಪಲ್ ಆಗಿ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇಂದನ ಬಾಯಿ ಚಪ್ಪರ್ಸ್ಕೊಂಡು ತಿನ್ನುವಂಗೆ ಇದನ್ನ ಮಾಡ್ಬೋದು. ಸೊ ಇದಕ್ಕೆ ಒಂದು ಕಪ್ ಅಷ್ಟು ಈರುಳ್ಳಿ ತೊಗೊಂಡೇನಿ, ಈ ಬೇಸಿಕ್ ಮಸಾಲೆಗಳನ್ನ ತೊಗೊಂಡೇನಿ. ಎಲ್ಲಾನು ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ರಾನ ಗ್ರೈಂಡ್ ಮಾಡ್ಕೋಬೇಕು. ಅವಾಗನ ಇದಕ್ಕೆ ಟೇಸ್ಟ್ ಭಾಳ ಬರ್ತೈತಿ. ಅರ್ಧ ಟೀ ಸ್ಪೂನ್ ಅಷ್ಟು ಅಷ್ಟ ಹವೇಜ ಅಥವಾ ಧನಿಯಾ ಅಂತೀವಲ್ಲ, ಅದ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪನ ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಒಂದ್ ಎರಡು ಕಾಳಷ್ಟ ಕಾಳು ಮೆಣಸ, ಒಂದ್ ಎರಡು ಕಾಳು ಮೆಂತ್ಯ, ಇಷ್ಟ ಕ್ವಾಂಟಿಟಿ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಮತ್ತು ಹಸಿ ಕೊಬ್ಬರಿ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿ, ಉಪ್ಪು ಹಾಕಿ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿಲ್ಲ ವಿಡಿಯೋದಾಗ ತೋರ್ಸತ್ತೇನಲ್ಲ, ಹಿಂಗ ತರಿ ತರಿಯಾಗಿ ಹಸಿನ ರುಬ್ಕೊಂಡಾಗನ ಅದ್ರ ಟೇಸ್ಟ್ ಮಸ್ತ್ ಬರ್ತೈತಿ. ಯಾಕಪ್ಪ ಅಂದ್ರೆ ಪಪಾಯ ಒಳಗ ಆ ಟೇಸ್ಟ್ ಆಲ್ರೆಡಿ ಇರ್ತೈತಿ, ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ತೈತಲ್ಲ ಅದು. ಸೊ ಇದನ್ನ ಹಿಂಗೆ ಹಾಕೊಂಡಾಗ ಇನ್ನೂ ಟೇಸ್ಟ್ ಬರ್ತೈತಿ. ಆಮೇಲೆ ಏನ್ ಮಾಡ್ಬೇಕಂದ್ರೆ ಒಂದು ಪಾತ್ರೆ ತಗೊಂಡು ಅದ್ರಾಗ ಒಗ್ಗರಣೆ ಐಟಮ್ಸ್ಗಳನ್ನೆಲ್ಲ ಮಸ್ತಂಗಿ ಹಾಕಿ ಚಟಪಟ ಅನಿಸ್ಕೊಂಡು ಬಿಡ್ರಿ. ಮತ್ತೆ ನೀವು ಇಲ್ಲಿ ಒಂದು ಗಮನ ಇಟ್ಕೋಬೇಕಾದಂತ ಪಾಯಿಂಟ್ ಏನಪ್ಪಾ ಅಂದ್ರೆ ಇದಕ್ಕೆ ನೀರು ಜಾಸ್ತಿ ಹಾಕಿ ಬಾಯ್ಲ್ ಮಾಡಬಾರ್ದು. ಇದನ್ನ ನೀರು ಜಾಸ್ತಿ ಹಾಕಿ ಬಾಯ್ಲ್ ಮಾಡೋದ್ರಿಂದ ಆ ಟೇಸ್ಟ್ ಬರಂಗಿಲ್ಲ, ವಾವ್ ಫ್ಯಾಕ್ಟರ್ ಬರಂಗಿಲ್ಲ. ಸೊ ಈ ಪಪಾಯ ಒಳಗೆ ಏನು ರಾ ಒಳಗೆ ಏನು ನಿಮಗೆ ನೀರಿನ ಅಂಶ ಇರ್ತೈತಲ್ಲ ಅದ್ರೊಳಗೆ ಇದನ್ನ ಬೇಯಿಸ್ಕೊಂಡ್ರೆ ಸಾಕು. ಇಲ್ಲ ಭಾಳ ಹೊತ್ತಾಕತ್ತೈತಿ ಅಂದ್ರೆ ಒಂದ್ ಎರಡು ಟೀ ಸ್ಪೂನ್ ಅಷ್ಟೇ ಯೂಸ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು. ನಾ ಎರಡು ಆ ಎರಡು ಟೀ ಸ್ಪೂನನ್ನು ನಾ ಇಲ್ಲಿ ಈರುಳ್ಳಿ ಬೇಯಿಸ್ಕೊಳಕನ ಯೂಸ್ ಮಾಡಿಬಿಟ್ಟೇನಿ, ಹಾಗಾಗಿ ಮುಂದೆ ಅದನ್ನ ಯೂಸ್ ಮಾಡಂಗಿಲ್ಲ. ಸೊ ಎಲ್ಲ ಈರುಳ್ಳಿ ಚಂದಂಗಿ ಬಾಡಿದ್ಮೇಲೆ ನೋಡ್ರಿ ಇಲ್ಲಿ ಪಪ್ಪಾಯ ಏನೈತಲ್ಲ ಇದು ಹಿಂಗೆ ಹರಡ್ಕೊಳತೇನಿ. ಇದು ಒಂದು ಸ್ವಲ್ಪ ಹಣ್ಣಾಗಕ್ಕೆ ಬಂದಿದ್ದ ಪಪ್ಪಾಯ ಇರೋದ್ರಿಂದ ಸ್ವಲ್ಪ ಸಾ ಜಾಸ್ತಿ ಸ್ವೀಟ್ ಇರ್ತೈತಿ ಇದು ಕಂಪೇರ್ ಟು ರಾ ಪಪ್ಪಾಯ. ನಿಮ್ದು ರಾ ಪಪ್ಪಾಯ ತೊಗೊಂಡಿದ್ರೆ ಸ್ವಲ್ಪ ಒಗ್ಗರ ಟೇಸ್ಟ್ ಇರ್ತೈತಿ. ಅವಾಗ ಬೇಕಾದ್ರೆ ನೀವು ಸ್ವಲ್ಪ sweetener as lion date syrups ಈ ಥರನೂ ಯೂಸ್ ಮಾಡ್ಕೋಬಹುದು, ಬೆಲ್ಲನೂ ಯೂಸ್ ಮಾಡ್ಕೋಬಹುದು. ಬಟ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಇತ್ತು. ನಮ್ಮ ಮನ್ಯಾಗ ನನ್ನ ಮಗಳಿಗಂತೂ ಭಾಳ ಇಷ್ಟ ಆಯ್ತು. ದೋಸೆ ಜೊತೆ ಅಂತೂ ಅವಳಿಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಯ್ತು. ಆ್ಯಕ್ಚುಲಿ ದೋಸೆಗೆ ಅವಳು ಚಟ್ನಿ ಸಾಂಬಾರೆಲ್ಲ ಇಷ್ಟಪಡಲ್ಲ, ಆಲೂಗಡ್ಡೆ ಪಲ್ಯನೂ ಇಷ್ಟಪಡಂಗಿಲ್ಲ. But for the first time ನಾ ಇದ್ರ ಜೊತೆ ತಿನ್ನಿಸಿದಾಗ ಅವಳಿಗೆ ಭಾಳ ಅಂದ್ರೆ ಭಾಳ ಹೆವಿ ಲೈಕ್ ಆಗಿಬಿಟ್ಟಿತ್ತು. ಇದನ್ನ ಹಬೆ ಮುಚ್ಚಿನ ಬೇಯಿಸ್ಕೋಬೇಕು. ಹೆಂಗೆ ಬೇಯಿಸ್ಕೋಬೇಕಪ್ಪ ಅಂತಂದ್ರೆ ಅದೇನು ಕ್ವಾಂಟಿಟಿ ನೀವು ಹಾಕಿರ್ತಿರಲ್ಲ ಅದು ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗ್ಬೇಕು. ಇಲ್ಲಿ ನೀವು ವಿಡಿಯೋ ನೋಡ್ರೆ ನಿಮಗೆ ಗೊತ್ತಾಗ್ತೈತಲ್ಲ, ಅವಾಗ ಅದೇನಂದ್ರೆ ಬೆಂದೈತಿ ಅಂತ ಅರ್ಥನ. ಇಲ್ಲಿ ಯಾವುದೇ ರೀತಿ ನೀರು ಹಾಕಿಲ್ಲ ಅದಕ್ಕೆ. ಸೊ ಹಿಂಗಿದೆಲ್ಲ ಕಂಪ್ಲೀಟ್ಲಿ ಬೆಂದ ಮೇಲೆ ನಾವೇನ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮಸಾಲೆ, ಸೊ ಅದನ್ನ ಇದಕ್ಕೆ ಆ್ಯಡ್ ಮಾಡ್ಬೇಕು. ನಾವು ಆ್ಯಡ್ ಮಾಡಿ ಚಂದಂಗೆ ಅಂದ್ರೆ ಚಂದಂಗೆ ಕಲಿಸ್ಕೋಬೇಕು. ಎಲ್ಲನೂ ರಾ ಆಗಿ ಆ್ಯಡ್ ಮಾಡಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ಅದನ್ನು ಹಬೆ ಅಂದ್ರೆ ಮುಚ್ಚಿ ಬೇಯಿಸ್ಕೋಬೇಕು. ಅವಾಗ ಏನಾಗ್ತೈತೆ ಅಂದ್ರೆ ಆ ಮಸಾಲೆ ಘಮ ಈ ಪಪ್ಪಾಯದ ಒಂದೊಂದು ಏನ್ ಹಿಂಗೆ ತುರ್ದಿರ್ದ ಎಲೆಗತೆ ಬಂದಿರ್ತಾವಲ್ಲ ಇವ, ಅದ್ರೊಳಗೆ ಅದ ಮಿಕ್ಸ್ ಆಗ್ತೈತಿ. ಅವಾಗ ಬಾಯಿಗೆ ತಿನ್ನುವಾಗ ಒಂದೊಂದ ಪಪ್ಪಾಯದ ಸ್ವೀಟ್ನೆಸ್ ಮತ್ತು ಈ ಮಸಾಲೆ ಘಮ ಪ್ಲಸ್ ಆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಎಲ್ಲಾನು ನಮ್ಮ ನಾಲ್ಗಿಗೆ ಹತ್ತಿ ಅನ್ನೋ ಟೇಸ್ಟ್ ಬರ್ತೈತಿ. ಭಾಳ ಅಂದ್ರೆ ಭಾಳ ಸಖತ್ ಇರ್ತೈತಿ. ನೀವು ಬೇಕಾದ್ರೆ ಒಂದ್ಸತಿ ಟ್ರೈ ಮಾಡ್ರಿ, ನಂಗೆ ಹೇಳುವಾಗ ನಾ ಬಾಯಾಗ ನೀರು ಬರತ್ತವ, ಅಷ್ಟು ಮಸ್ತ್ ಇರ್ತೈತಿ. ಮತ್ತು ಇದ್ರಾಗ ಪೊಟ್ಯಾಷಿಯಂ ಕೆ ಜಾಸ್ತಿ ಇರೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ರಕ್ತದ ಒತ್ತಡನ ಇದು ಕಡಿಮೆ ಮಾಡ್ತೈತಿ. ಇದರಿಂದ ಹೃದಯ ರೋಗಕ್ಕೆ ಭಾಳ ಒಳ್ಳೇದು. ಯಾರಿಗೆಲ್ಲ ಹಾರ್ಟ್ ಪ್ರಾಬ್ಲಮ್ ಐತಿ ಅವ್ರು ಇದನ್ನ ಪ್ರಿಫರ್ ಮಾಡೋದು ಭಾಳ ಬೆನಿಫಿಟ್. ಮತ್ತು ಇದ್ರೊಳಗೆ ಜಾಸ್ತಿ ಪ್ರೋಟೀನ್ ಅಂಶಗಳಿರೋದ್ರಿಂದ, ಫೈಬರ್ ಇರೋದ್ರಿಂದ ಇದು ಜೀರ್ಣಕ್ರಿಯೆಗೆ ಭಾಳ ಹೆಲ್ಪ್ ಮಾಡ್ತೈತಿ. ಪ್ಲಸ್ ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಐತಿ ಅದನ್ನು ಕಡಿಮೆ ಮಾಡ್ತೈತಿ. ಆಬ್ವಿಯಸ್ಲಿ ನಾ ಹೇಳ್ದಂಗೆ ಇದನ್ನ ರೋಗ ನಿರೋಧಕ ಶಕ್ತಿಗಾಗಿನ ಬಳಸ್ತಾರೋ, ಡೆಂಗ್ಯೂ ಅಂತ ಮಾರಣಾಂತಿಕ ಕಾಯಿಲೆಗಳ ಟ್ರೀಟ್ಮೆಂಟ್ಗೂ ಇದನ್ನು ಬಳಸ್ತಾರಂದ್ರ ತಪ್ಪಾಗಂಗಿಲ್ಲ. ಸೊ ಹಿಂಗೆ ನೀವು ಒಂದ್ಸತಿ ಟ್ರೈ ಮಾಡ್ರಿ, ನಿಮ್ಮ ಮಕ್ಕಳಿಗೂ ಕೊಡ್ರಿ, ಅವ್ರು ಏನು ಅಂತಾರ ಅನ್ನೋದ ನನಗೆ ಕಮೆಂಟ್ದಾಗ ತಿಳಿಸ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆತೋ ಇಲ್ಲೋ ಅನ್ನೋದನ್ನು ತಿಳಿಸ್ರಿ. ಹಂಗೆ ನನ್ನ ಚಾನಲ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ್ ಅದ್ರ ಬೆನಿಫಿಟ್ಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ take care, love you all, bye.